ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ? ಎಲ್ಲರಿಗೂ SM life style ಚಾನಲ್ಗೆ ಸ್ವಾಗತ. ಇವತ್ತು ಮ್ಯಾಂಗ್ಳೂರಿಗೆ ಹೊರಟಿದ್ದೇನೆ ನಾನು. ನಮ್ಮ ಮನೆಯಲ್ಲಿ ಅಗೇಲಿದೆ ನಾಳೆ. ನಾಳೆ ಅಂದರೆ ಮಂಗಳವಾರ 4 ತಾರೀಕಿಗೆ. ಹಾಗೆ ಕೆಲವು ಸಾಮಗ್ರಿಗಳು ಬೇಕಿತ್ತು, ಹಾಗೆ ತಗೊಂಡು ಬರುವಂತ ನಾನು ಮತ್ತು ಹಸ್ಬೆಂಡ್ ಹೊರಟಿದ್ದೇವೆ.
ಹಾಲು ಬಿಸಿ ಮಾಡಲಿಕ್ಕೆ ಒಂದು ತಟ್ಟೆ ಬೇಕಿತ್ತು ನನಗೆ ಸ್ಟೀಲಿದ್ದು. ಅದನ್ನು ತಗೊಳ್ಳುವ ಅಂತ ಅಂಗಡಿಗೆ ಬಂದೆ. ಯಾವುದು ತಗೊಂಡೆ ಅಂತ ಮನೆಗೆ ಹೋಗಿ ನಾನು ತೋರಿಸ್ತೀನಿ. ಫ್ಯಾನ್ಸಿಗೆ ಬಂದ್ವಿ. ಮಂತ್ರದೇವತಮ್ಮನಿಗೆ ಕಪ್ಪು ಬಲ್ಲೆ, ಕಾಡಿಂಗಿ, ಕುಂಕುಮ ತಗೊಳ್ಳುವ ಅಂತ.
ಸೈಜ್ ಮೀಡಿಯಂ ಕೊಡಲಿ ದೇವರೇ ದೇವರೇ ಎಂಕಲ್ನಾಥ.
ಇಲ್ಲ, ಒಂದು ಬೊರ್ಚ ಚೂರು ಇಲ್ಲಿ ಅಲ್ಲ.
ಹ್ಞೂ, ಮಲ್ಲನೆ ಕೊಡ್ತೀನಿ.
ಹಾಗೇಲಿದ್ದು ಸಾಮಗ್ರಿ ತಗೊಂಡ್ವಿ. ಸೊ ಅಲ್ಲಿಂದ ನಾವು ಪಬ್ಬಾಸ್ಗೆ ಬಂದ್ವಿ, ಐಸ್ ಕ್ರೀಮ್ ತಿನ್ನುವ ಅಂತ. ವಾಟ್ರ್ ಕೊಟ್ಟು ಕಾಯ್ತಾ ಇದ್ದೇವೆ. ನಾವು ಪರ್ಪಿಟ್ ತಗೊಂಡ್ವಿ ಐಸ್ ಕ್ರೀಮು. ಹಾಗೆ ಅಲ್ಲಿಂದ ನಾವು ಹೊರಟ್ವಿ. ಬರ್ತಾ ಇರಬೇಕಾದ್ರೆ ತುಂಬ ಬಾಯಾರಿಕೆ ಆಯಿತು, ಅಂದರೆ ತುಂಬ ಬಿಸಿಲಿತ್ತು. ಹಾಗೆ ಅಲ್ಲಿಂದ ನಾವು ಗೋಲಿ ಸೋಡಾ ತಗೊಳ್ಳುವ ಅಂತ ಹೋದ್ವಿ, ಬಟ್ ಅಲ್ಲಿ ಗೋಲಿ ಸೋಡಾ ಸಿಕ್ಕಲಿಲ್ಲ. ಹಾಗೆ ಬೇರೆ ಸೋಡಾ ಕುಡಿದ್ವಿ.
ಇದೊಂದು ಪಾತ್ರೆ ತಗೊಂಡೆ ನಾನು ಅಗೇಲಿಗೆ ಹಾಲಿಡಲಿಕ್ಕೆ. ಹಾಗೆ ಇದೆಲ್ಲ ಅಗೇಲಿದ್ದು ಸಾಮಾನು.
ಇದು ಸ್ವಲ್ಪ ಮನೆಗೆ ಬೇಕಾದ ಸಾಮಗ್ರಿ ಇಷ್ಟು ತಗೊಂಡು. ಎಲ್ಲರಿಗೂ ಇವತ್ತು ನಮ್ಮ ಮನೆಯಲ್ಲಿ ಮಂತ್ರದೇವತೆ ಅಮ್ಮಂದು ಅಗೆಲ್ ಸೇವೆ ಇದೆ. ಹಾಗೆ ರೆಡಿ ಮಾಡ್ತಾ ಇದ್ದೀವಿ ಎಲ್ಲ. ಇವತ್ತು ಮಂಗಳವಾರ, ತಾರೀಕು ಬಂದುಬಿಟ್ಟು 4 ತಾರೀಕು. ಹಾಗೆ ರೆಡಿ ಮಾಡ್ತಾ ಇದ್ದೀವಿ. ಗಂಟೆ 6:30 ಆಗ್ತಾ ಬಂದಿದೆ. ಹಾಗೆ ಹಸ್ಬೆಂಡ್ ಎಲ್ಲ ಹೂವೆಲ್ಲ ಹಾಕ್ತಾ ಇದ್ದಾರೆ ದೇವರಿಗೆ.
ಅಣ್ಣ ಬಂದ. ನಮಗೆ ಬಾಳೆ ಎಲೆ ಬೇಕಿತ್ತು ಅಗೆಲಿಗೆ ಹಾಗೆ ಊಟಕ್ಕೆ ಎಲ್ಲ. ಹಾಗೆ ಅನ್ನ ಕಟ್ ಮಾಡಿ ಕೊಡ್ತಾ ಇದ್ದಾನೆ.
ಪಿಂಗಾರ.
ನಮ್ಮ ಮನೆಯದು ಕೇಪುಳ ಹೂ.
ದೇವರಿಗೆಲ್ಲ ಅಲಂಕಾರ ಮಾಡಿ ದೀಪ ಎಲ್ಲ ಇಟ್ಟಾಯಿತು. ಈಗ ಮಂತ್ರದೇವತೆ ಅಮ್ಮನ ಕೊನೆಯಲ್ಲಿದ್ದಾರೆ ಹಸ್ಬೆಂಡು. ಅಮ್ಮನ ಅಲಂಕಾರ ಆಯಿತು ನೋಡಿ, ಹೇಗೆ ಕಾಣ್ತಿದ್ದಾರೆ.
ಮನೆಯವರೆಲ್ಲ ಬಂದರು. ಹಸ್ಬೆಂಡ್ ಅರಳು ಕ್ಲೀನ್ ಮಾಡ್ತಾ ಇದ್ದಾರೆ. ಸೊ ಊಟಕ್ಕೆ ನಾನು ಟೊಮೆಟೊ ಸಾರು ಮಾಡಿದ್ದೆ, ಹಾಗೆ ಚಿಕನ್ ಗೀ ರೋಸ್ಟ್ ಮಾಡಿದ್ದೆ. ಇಲ್ಲಿ ಕಬಾಬ್ಗೆ ರೆಡಿ ಮಾಡಿ ಇಟ್ಟಿದ್ದೀನಿ, ಫ್ರೈ ಊಟದ ಟೈಮ್ಗೆ ಮಾಡುವ ಅಂತ. ಅನ್ನ ಇದರಲ್ಲಿ ಬೇಯ್ತಾ ಇದೆ. ಹಾಗೆ ಅಗೆಲಿದ್ದು ಅನ್ನ ಇದರಲ್ಲಿ ಇಟ್ಟಿದ್ದೀನಿ. ಇಲ್ಲಿ ನಾನು ಅಗೆಲಿದ್ದು ಪದಾರ್ಥ ಮಾಡ್ತಾ ಇದ್ದೀನಿ, ಕೋಳಿ ಸುಕ್ಕ, ಇದು ಅಗೆಲಿಗೆ ಬಡಿಸಲಿಕ್ಕೆ. ಹಾಗೆ ಹಸ್ಬೆಂಡ್ ಇಲ್ಲಿ ತೆಂಗಿನ ತುರಿ ತುರಿತಾ ಇದ್ದಾರೆ, ಇದು ಅವಲಕ್ಕಿ ಮಾಡಲಿಕ್ಕೆ. ಅನ್ನ ಬೇಯುವಾಗ ಸ್ವಲ್ಪ ಲೇಟ್ ಆಯಿತು. ಹಾಗೆ ಎಲ್ಲರೂ ಕೂತ್ಕೊಂಡು ಇಲ್ಲಿ ಪಟ್ಟಂಗ ಹೊಡಿತಾ ಇದ್ದೀವಿ. ಧೂಪಕ್ಕೆ ರೆಡಿ ಮಾಡ್ತಿದ್ದಾರೆ.
ಅಂಡೆ ವೆರಿ ಗುಡ್.
ಹಗೆಲೆಲ್ಲ ಬಡಿಸಿ ಆಯಿತು ನಮ್ಮದು. ಊಟಕ್ಕೆ ರೆಡಿ ಮಾಡ್ತಾ ಇದ್ದೀವಿ.
ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ನನ್ನ ವಿಡಿಯೋಗೊಂದು ಲೈಕ್ ಕೊಡಿ. ಸಿಗುವ ಹೊಸ ವಿಡಿಯೋದೊಂದಿಗೆ. ಬಾಯ್ ಬಾಯ್.